ಏನ್ರಿ?
ಗಂಡಸರು ಎಷ್ಟು ನೀಚದಾರ ನೋಡಿವ.
ಯಾಕ್ರಿ?
ಚಂದ್ರಗುತ್ತಿ ಅರಸ.
ಹೌದು.
ಅವನ ಮಗಳಿದ್ದು.
ಹೌದು.
ಹೌದಾ?
ಹಾ.
18 ವರ್ಷ ವಯಸ್ಸಿತ್ತು ಹುಡುಗಿ.
ಹೌದು ಹೌದು.
ಲಗ್ನ ಮಾಡಿ ಕೊಡುವಂತ ಸಂದರ್ಭ ಬಂದಿತ್ತು.
ಹೌದು.
ಆ ಅಪ್ಪನ ಜೊತೆನೇ ಇದ್ದ ಮಗಳು, ತಾಯರು ಇದ್ದಿದ್ದಿಲ್ಲ.
ಹೌದು. ಹೌದು.
ಮಗಳು ಏನ್ ಮಾಡಿದಳು?
ಏನಂತ?
ಜಳಕ ಮಾಡ್ಬೇಕಂತ ತಿಳ್ಕೊಂಡು ತನ್ನ ಮೈ ಮೇಲೆ ಹುಟ್ಟಿರ್ತಕ್ಕಂಥ ಕುಬುಸದ ಕಣ.
ಹೌದು.
ಈಗೆಲ್ಲ ಜಂಪರ್ ಕಣ ಅಂತ, ಮೊದಲು ಕುಬುಸ ಅಂತ.
ಹೌದು.
ಆ ಕುಬುಸದ ಕಣ ಗುಡ್ಡಕ್ಕೆ ಸಿಗಿಸಿ ಮಗಳು ಜಳಕ ಮಾಡಾಕ ಬಚ್ಚಲ್ದಾಗ ಹೋಗಿತ್ತು.
ಹೌದು. ಹೌದು.
ಇವ ಅಪ್ಪ ಬಂದ್ ನೋಡ್ರಿ.
ನೋಡು.
ಅಪ್ಪ ಹೊರಗಿಂದ ಬಂದ.
ಹಾ.
ಬಂದ ಕೂಡಲೇ ನೋಡ್ದ, ಕುಬುಸದ ಕಣ ನೋಡ್ದ.
ಹೌದು.
ನೋಡಿ ಏನ್ ಮಾಡ್ದ? ಆ ಕುಬುಸದ ಕಣದ ಮೇಲೆ ಮೋಹ ಮಾಡ್ದ.
ನೋಡು.
ಅಪ್ಪ ನೋಡಿ ವಿಚಾರ ಮಾಡ, ಗಂಡಸರು.
ಗಂಡಸರು.
ಸ್ವತಃ ಮಗಳ ಮೇಲೆ ಮೋಹ ಮಾಡ್ದ ಇವ ಗಂಡಸ.
ನೋಡು.
ಅಲ್ಲಿ ಮೋಹ ಮಾಡ್ದ, ಕುಬುಸದ ಕಣದ ಮೇಲೆ ಮೋಹ ಮಾಡ್ದ. ನನ್ನ ಮಗಳ ಚೆಲುವಿತ್ತು, ಮಗಳ ಮೇಲೆ ಹೋಗ್ಬೇಕು ತಿಳ್ಕೊಂಡು ಮಗಳ ಮೈ ಮೇಲೆ ಹೋದ. ಅವಾಗ ಅಂದಳು ಮಗಳು, ಯಪ್ಪ ನಾನು ನಿನ್ನ ಮಗಳದೀನಿ, ನೀನೇ ಹುಡ್ಸಿ ನನ್ನ, ಖರೆ ನಿನ್ನ ಮಗಳದ ನನ್ನ ಮೈ ಮೇಲೆ ಬರಬೇಡ, ನನ್ನ ತಂದೆ ನಿನ್ನ ಕಾಲು ಬೀಳ್ತೀನಿ ಅಂದಳು.
ಹೌದು.
ಕಾಲು ಬಿದ್ರು ಇಲ್ಲ, ಕೈ ಬಿದ್ರು ಇಲ್ಲ, ನಿನ್ನ ನಾ ಭೋಗ ಮಾಡಿದ್ರಾಗೆ ನನ್ನ ಸಮಾಧಾನ ಆಗೋದು.
ಹೌದು.
ಅತ್ತ ತಂದೆ ಮೈ ಮೇಲೆ ಹೋದ. ಮಗಳು ಬೋರ್ಯಾಡಿ ಹೇಳ್ತಾಳ, ಕಾಲು ಬಿದ್ದಾಳ್ತಾಳ, ಕೈ ಬಿದ್ದಾಳ್ತಾಳ.
ಹೌದು.
ಗಂಡ ಕೇಳಾನಗನ, ಅಪ್ಪ ಕೇಳಾನಗ ನೀಚ ಕುಲದವ ಅಪ್ಪ. ಕಡೆಗೆ ಮಗಳು ಕಸ್ಕೊಂಡು ಹೋದಳು. ಎಲ್ಲಿ ಹೋದ್ರು? ಹೊಡ್ಕೋತ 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 ಶ್ರೀಶೈಲ ಗಿರಿಗೆ ಹೋದಳು.
ಹೌದು.
ಶ್ರೀಶೈಲ ಗಿರಿಗೆ ಹೋದಳು.
ಹೌದು.
ಹೋಗಿ ಶ್ರೀಶೈಲ ಪರಮಾತ್ಮ ಮಲ್ಲಯ್ಯ ಕೇಳ್ತಾರಪ್ಪ, ಅವನು ತೆಕ್ಕಿ ಬಿಡ್ತಾನ, ನೀಚ ಕುಲದ ನಮ್ಮಪ್ಪ ನನ್ನ ಬೆನ್ನ ಹತ್ಯಾನ, ನನ್ನ ಮ್ಯಾಲ ಮೈ ಮೇಲೆ ಬರಕತ್ತಾನ, ನಾ ಹೆಂಗ ಮಾಡಿ ಅಂದಾಗ.
ಓ. ಹಾ. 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 ಹೌದು.
ಅವಾಗ ಹೇಳ್ತಾನ ಶ್ರೀಶೈಲ ಮಲ್ಲಯ್ಯ, ಯವ್ವ ನಿನ್ನಲ್ಲಿ ಶಕ್ತಿ ಬಾಳ ಹಾಡ್ದದ, ನಿನ್ನಲ್ಲಿ ತಾಕತ್ತು ಬಾಳ ಅದ, ನಿಮ್ಮ ಅಪ್ಪಗೆ ಶ್ರಾಪ ಕೊಡು ಶಕ್ತಿ ನಿನ್ನಲ್ಲಿ ಶ್ರಾಪ ಕೊಡು ಅಂದ ಮಲ್ಲಯ್ಯ.
ಏನತ್ತ? ಓ. ಹಾ. ಹೌದು.
ಅವಾಗ ಆ ಹೆಣ್ಣು ಮಗಳು ಶ್ರಾಪ ಕೊಟ್ಟಳು.
ಹೌದು.
ಯಾವಾಗ ನೀ ಹೆಣ್ಣು ಮಗಳ ಮೇಲೆ ಮೋಹ ಮಾಡಿ ಇಲ್ಲಿ ತನ ಬಂದಿ ಅಂದಾಗ ಸೂರ್ಯಚಂದ್ರ ನರಗಂಗಿರು ಪಾರುಂಡ ಪೋರ್ ಇರುವವರೆಗೆ ಇಂಥ ಗಂಡಸರು ಬಾ ತಿಳ್ಕೊಂಡು ಕಲ್ಲಾಗಿ ಬೀಳ ತಿಳ್ಕೊಂಡು ಶ್ರಾಪ ಕೊಟ್ಟಳ.
ಹಾ. ಹೌದು.
ಇನ್ನಾದ್ರೂ ಪಾತಾಳ ಗಂಗೆಗಾದ. ಯಾಕ್ರಿ ಅವುಗಳೇ?
ಇಲ್ಲಿ ಎಲ್ಲಿ ಪಾತಾಳ ಗಂಗ್ಯಾಗ?
ಇನ್ನಾದ್ರೂ ಸಿರಿಸಲ್ ಪಾತಾಳ ಗಂಗೆಗಾದ.
ಹೌದು.
ಮಗಳ ಮೇಲೆ ಮೋಹ ಮಾಡೋದು ಗಂಡಸರೆಲ್ಲ ದೊಡ್ಡವ್ರ ಇವರು.
ಥೂ ನಿನ್ನ ಮುಂಜಾನ ಹೋಲಿ.
ನೋಡಿ ನೋಡಿ ನೋಡಿ, ಎಲ್ಲ ಬಡ್ಕೋರ್ ಗಲ ಗಲ ಬಡ್ಕೋತ ನಮ್ಮ ಹೋದವು.
ಬಡ್ಕಯ್ಯವ ನೋಡಲ್ಲಿ ನಿಮ್ಮ ಒಳ್ಳಕತ್ತಾಳ ಮೂಲೆ.
ಸುಮಿತ್ರಬಾಯಿ ಕರ್ಕೊಂಬರ್ ಹೋಗಿ ಇಲ್ಲಿ
ಹಾ ಹಾ
ನೋಡ್ರಿ. ಇಂಥವ್ರಿಗೆ ಹಿಂಗ್ ಮಾಡುದ್ರಿ, ಇಂಥವ್ರಿಗೆ ಹಾರ ಹಾಕ್ತೇವ, ಹಾಕ್ಬೇಡವ.
ಹಾ. ಹಾಕ್ಬೇಡ.
ಇಂಥವ್ರು ಬೆಳೆದವ್ರಿಗೆ ಹಾರ ಹಾಕ್ತಿರಿ.
ಆ
ಮುಂಜಾನೆ ಊಟದ ಸತಿ ಕುಡಿಬೇಡ್ರಿ ಅವ್ರಿಗೆ.
ಮನ್ಯಾಗ ಮನ್ಯಾಗ ಆಯ್ ಕೇಳಿ ಹೇಳ್ತಾಳ.
ಹೆಣ್ಮಕ್ಳು ಗೊತ್ತ ನೋಡಿ, ಇದು ಇತಿಹಾಸ ಸುಳ್ಳಲ್ಲ, ಇದು ಇತಿಹಾಸ, ಇದು ಕರೆ ಸತ್ಯ ಮಾತೈತಿ.
ಹಾ. ಹೌದು. ಹೌದು.
ಹಿಂಗ ವಿಚಾರಗಳು ಹೇಳೋದೈತಿ.
ಇಂಥವು.
ಹೌದಾ? ಹಿಂಗ ವಿಚಾರ ಹೇಳಿದಾಗ ಜನ್ಮ ಪಾವನ ಆಗ್ತದ. ಅನುಸೂಯ ದೇವಿ, ಹಾ, ಅನುಸೂಯ ದೇವಿ, ಅನುಲಾದೇವಿ ನೋಡ್ರಿ ಎಂತವ್ರು.
ಹೌದು. ಹೌದು.
ಸತ್ಯವಾನ ಸಾವಿತ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಹೌದಾ?
ಹೌದು. ಹೌದು.
ಇಟ್ಟಿಗಿ ಭೀಮಾಂಬ, ಸಜ್ಜನಗುಡಿ ಶರಣಮ್ಮ, ಹೌದಾ?
ಹೌದು. ಹೌದು. ಹೌದು.
ಸಿರಸಂಗಿ ಕಾಳಮ್ಮ, ಸೌದತ್ತಿ ಯಲ್ಲಮ್ಮ, ಹೊಸಪೇಟೆ ಹುಲಿಗೆಮ್ಮ, ಹೌದಾ?
ಹಾ. ಹೌದು. ಹೌದು.
ಕೊರವಂಜಿ ಮಾತಂಗಿ, ಚೌಡಾಪುರ ದುರ್ಗಮ್ಮ.
ಹೌದಾ?
ಎಂತಿಂತ ಶಕ್ತಿ ಮಾಡ್ಯಾರಿ, ಎಂತಿಂತ ಪವಾಡಗಳು ಮಾಡ್ಯಾರ.
ಹೌದು.
ಕೋಳೂರು ಕೊಡಗು ವಿಚಾರ ಮಾಡ್ರಿ.
ಹಾ.
ಕೋಳೂರು ಕೊಡಗು ಒಂದು ಕತ್ತಿ ಹೇಳ್ತೀನಿ. ಸಣ್ಣ ಕೂಸು ಸಣ್ಣ ಮಗಳು.
ಹೌದು.
ಅಪ್ಪ ಏನ್ ಮಾಡ್ತೀನಿ ಅಂತ ಮೊದಲು ಸೇವಾಕ್ ಹೋಗ್ತೀನಂತ, ಪೂಜೆ ಮಾಡಿ ಬರ್ತೀನಿ ಗುಡಿಗೆ ಹೋಗಿ.
ಹೌದು.
ದಿನ ಒಂದು ಸಕ್ಕರೆ ಒಂದು ಕಪ್ ಹಾಲು ತಗೊಂಡು ಪೂಜಾಕ್ ಹೋಗ್ತೀನಂತ.
ಹೌದು.
ಅಪ್ಪ ಹೋದ ಕೂಡಲೇ ಪೂಜೆ ಮಾಡಿ ಬರೋ ಮುಂದೆ ಏನ್ ಮಾಡ್ತ, ಹಾಲು ಅಲ್ಲಿ ಹುಡುಗರಿಗೆ ಗುಡಿ ಮುಂದೆ ಹಾಡೋರಿಗೆ ಕೊಟ್ಟಕನ ಕುಡ್ದಕ್ಕೆ ಬರ್ತಿದ್ರು, ಹುಡುಗರು ಕುಡಿಸಿ ಬರ್ತಿದ್ದವ.
ಹೌದು. ಹೌದು.
ಒಂದಿನ ಊರಿಗೆ ಹೋಗೋ ಸಂದರ್ಭ ಬತ್ತು.
ಹೌದು.
ಮಗಳು ದಿನ ಹೋಗೋದು ನೋಡ್ತಿದ್ರು. ಮಗಳಿಗೆ ಹೇಳ್ದ, ನಾ ಊರಿಗೆ ಹೋಗ್ತೀನಿ ಇವತ್ತ, ನೀ ಪೂಜೆ ಮಾಡ್ಕೊಂಡು ಬಾ ಅಂತ ಹೇಳ್ದ.
ಏನತ್ತ? ಹೌದು. ಹೌದು.
ಮಗಳಿಗೆ ಕೋಳೂರು ಕೊಡಗು 12 ವರ್ಷ ಹುಡುಗಿ.
ಹೌದು.
ಆಯ್ತಪ್ಪ ಅಂದ್ರೆ ಆಕಿ ಮುಂಜಾನೆ ಜಳಕ ಮಾಡಿದ್ರು, ಸಕ್ಕರೆ ತಂದು ಒಂದು ಕಪ್ ಹಾಲು ತಂದ್ರು.
ಹೌದು.
ಎಲ್ಲಿಗೆ ಹೋದ್ರು?
ಎಲ್ಲಿ?
ಲಿಂಗಕ್ಕೆ ಹೋದ್ರು ನಮಸ್ಕಾರ ಮಾಡಕ್.
ಹೋಗಿ
ಹೋಗಿ ಲಿಂಗಕ್ಕೆ ಹೋದ್ರು ನಮಸ್ಕಾರ ಮಾಡಕ್ಕ.
ಹಾ.
ಹೋಗಿ ಪೂಜೆ ಮಾಡಿದ್ರು. ಪೂಜೆ ಮಾಡಿ ಸಕ್ಕರೆ ಬಾ ನಿಟ್ಟಳು. ಆ ಲಿಂಗದ ಮುಂದೆ, ಕಲ್ಲು ಲಿಂಗದ ಮುಂದೆ ಹಾಲಿಟ್ಟು ಕೋಳೂರು ಕೊಡಗುಸು.
ಹೌದು.
ಅವಾಗ ಅಂತಾಳ, ಲಿಂಗಕ್ಕೆ ಹೇಳ್ತಾಳ, ಇದನ್ನ ಹಾಲು ಕುಡಿ ಅಂತಾಳ ಅವಂಗ.
ಏನತ್ತ? ಏನತ್ತ? ಹೌದು.
ನೋಡ್ರಿ, ಕಲ್ಲು ಲಿಂಗ ಎಲ್ಲಿ ಹಾಲು ಕುಡಿಬೇಕ್ರಿ?
ಹಾ.
ಕಲ್ಲದು ಲಿಂಗ ಎಲ್ಲಿ ಹಾಲು ಕುಡಿಬೇಕು?
ಹೌದು. ಹೌದು.
ಅಕ್ಕಿ ಅಂದಳು, ಆಕಿ ಹೇಳುದು ಕೇಳ್ತ ಅವನಿಗೆ ಕೇಳಿಲ್ಲ.
ಹಾ.
ಅಕ್ಕಿ ಅಂದಳು, ನಮ್ಮಪ್ಪ ದಿನ ತರ್ತಿದ್ದ, ನಮ್ಮಪ್ಪನ ಹಾಲು ಕುಡಿತಿದ್ದೀನಿ ನಮ್ಮ ಅಪ್ಪನ ಕೈ ಅಂದು, ನನ್ನ ಕೈಯನ್ನ ಯಾಕೆ ಹಾಲು ಕುಡಿಯ ಹತ್ತು ಹಠ ತೊಟ್ಟಳು.
ಹೌದು. ಹೌದು.
ಯಾರು? ಕೋಳೂರು ಕೊಡಗುಸು ಹಠ ತೊಟ್ಟಳು.
ಹೌದು.
ಅವಾಗ ಕಲ್ಲು ಲಿಂಗ ಮಾತಾಡಲಿಲ್ಲ.
ಹಾ.
ಕಡಿಗಂದಳು, ಇದು ಒಂದ್ ವೇಳೆ ನೀ ಕುಡಿಲಿಲ್ಲ ಅಂದ್ರ, ನನ್ನ ಹಾಲು ನೀ ಕುಡಿಲಿಲ್ಲ ಅಂದ್ರೆ ಇದೇ ನಿನ್ನ ಕಲ್ಲ ಲಿಂಗಕ್ಕೆ ತಲೆ ಕೊಟ್ಟು ಪ್ರಾಣ ಕೊಡ್ತೀನಿ ಅಂದಾಗ ನಿತ್ತ ಸೆಡದು ನಿಂತಾಗ ಸಾಕ್ಷಾತ್ ಭಗವಂತ ಅಲ್ಲಿ ಲಿಂಗದ ಪ್ರಕಟ ಆಗಿ ಹಾಲು ಕುಡ್ದ.
ಇದೇ ಹೌದು.
ನಮ್ಮ ಅವನ ಕೈಯನ್ನು ಹಾಲು ಕುಡ್ದ, ಸಣ್ಣ ಕೂಸಿನ ಕೈಯನ್ನು ಹಿಂಗ ದುಡ್ಡು ಕುಡ್ಕೋತ ಬಂದ.
ಹೌದು. ಹೌದು.
ಒಂದಿನ ಅಪ್ಪ ಬಂದ ಮನೆಗೆ.
ಹಾ.
ಬಂದ ಕೂಡ್ಲೇನೆ ಮಗಳಂದಳು, ಯಪ್ಪ ನಾ ಹೊಕ್ಕಿನ ಪೂಜೆಗೆ ಹೋದ.
ಏನತ್ತ? ಹೌದು.
ಹೋದ ಕೂಡಲೇನೆ ಪೂಜೆ ಮುಗಿಸ್ಕೊಂಡ್ ಬಂದ, ಯಪ್ಪ ಹಾಲು ಯಾರಿಗೆ ಕುಡಿಸಿ ಬಂದೆ ಅಂತ ಕೇಳಿದ್ರು ಮಗಳಿಗೆ.
ಹೌದು. ಹಾ.
ಮಗಳು ಕೇಳ ಅಪ್ಪಗ, ಯವ್ವ ಅಲ್ಲಿ ಹುಡುಗರು ಗುಡಿ ಮುಂದೆ ಹಾಲು ಹುಡುಗರ ಕೈ ಕುಡಿಸಿ, ಹುಡುಗರು ಕೊಟ್ಟು ಕುಡಿಸಿ ಬಂದಿನಿ.
ಹೌದು.
ಹುಚ್ಚ ಅಂದ್ರೆ ಅಕ್ಕಿ ಸಾಕ್ಷಾತ್ ದೇವ್ರೇ ಕುಡಿಸಿ ನಾನು, ದೇವ್ರಿಗೆ ಕುಡಿಸಿ ನಾನು.
ಹಾ. ಅದೇ.
ಏ ಹುಚ್ಚಿ, ದೇವ್ರೇನು ಕುಡಿತಿದ್ ಅಂದ, ತಂದೆ ದೇವ್ರೇನು ಕುಡಿತಿದ್ ಅಂದವ.
ಹಾ. ಹೌದು.
ನಡಿ ಹೋಗಾಕತ್ತಿ ನಾವು, ನಡಿ ಬಾ ಕರ್ಕೊಂಡು ಹೊಕ್ಕಿನದು.
ಹೌದು. ಹೌದು.
ಕರ್ಕೊಂಡು ಬಂದು ತಂದೆ ನಿಂದ್ರಿಸಿದ್ರು.
ಹೌದು.
ಮುಂದೆ ಹಾಲಿಟ್ಟಳು.
ಹಾ.
ಕುಡಿ ಬಾ ಲಿಂಗಪ್ಪ ಕುಡಿ ಅಂದ್ರೆ ಹಾಲ.
ಹೌದು.
ಅವಾಗ ಪರಮಾತ್ಮಲ್ಲಿ ಬರ್ತಾನ, ಬರಂಗಿಲ್ಲ. ತಂದೆ ಮುಂದೆ ನಿಂತಾನ, ತಂದೆ ಮುಂದೆ ನಿಂತಾನ.
ಹೌದು.
ಜೇರ್ ಕರೆದು ನೀ ಕುಡಿಲಿಲ್ಲ ಅಂದ್ರ ಸೂರ್ಯಚಂದ್ರ ನೆಲಗಾಗಿ ಪಾರುಂಡ ಪೋರಿರುವವರಿಗೆ ಕೀರ್ತಿ ಉಳಿಬೇಕಾಗಿತ್ತಪ್ಪ ಅಂತಂದ್ರ ಹೆಣ್ಣಿನ ಜನ್ಮಕ್ಕೆ ನೀನು ಬೆನ್ನೆಲುಬಾಗಿರ್ಬೇಕು ಭಗವಂತ ತಿಳ್ಕೊಂಡು ಹಠ ತೊಟ್ಟಾಗ ಕಲ್ಲು ಲಿಂಗದಾಗ ಬಂದು ಕೋಳೂರು ಕೊಡಗುಸಿನ ಮುಂದೆ ಹಾಲು ಕುಡ್ದ.
ಹೌದು. ಹೌದು.
ಅವಾಗ ಏನ್ ಮಾಡ್ತೀನಿ, ಲಿಂಗದಾಗ ಅದೇ ಯಾಕೆ ತಿಳ್ಕೊಂಡು ಅದೇ ಲಿಂಗದಾಗ ಐಕ್ಯಗಳು ಇನ್ನಾದ್ರೂ ಕೋಳೂರು ಹೋರಿ ಜಡಿ ಅದಾವ, ಲಿಂಗಕ್ಕೆ ಇನ್ನಾದ್ರೂ ಜಡಿ ಅದಾವ. ಇದೇ ಮುದ್ದೇಬಿಹಾಳ ತಾಲೂಕದಾಗ ಐತಿ, ನಾ ಜಡಿ ಅದಾವ.
ಹೌದು.
ಇದು ನಮ್ಮವ್ವ ಮಾಡಿದ ಕೆಲಸ, ಇದು ನಮ್ಮವ್ವ ಮಾಡಿದ.
ಹೌದು. ಹೌದು.
ನಿಮ್ಮಪ್ಪ ಎಲ್ರಿ ಮಾಡ್ಯಾನ ಹಿಂಗ?
ಆರಾಪ್ ಏನು ಮಾಡಲ್ಲ ನೋಡ್ರಿ.
ಇನ್ನೊಂದು ಮಾತು ಹೇಳ್ತೀನಿ ಕೇಳಿ.
ಏನ್ರಿಪ್ಪ?
ಇವ್ರಪ್ಪ ಬಹಳ ಶ್ರೇಷ್ಠ ಅಂತ ಹೇಳಕತ್ತಾರೆ.
ಹೌದು.
ಹೌದಾ?
ಹೌದು.
ನಮ್ಮವ್ವ ಪಾರ್ವತಿ.
ಹೌದು.
ಇವ ಸಮುದ್ರ ಮತನ ಮಾಡುತ್ತ ಹಾಲ ಹಾಲ ವಿಷ ಕುಡ್ದ.
ಹೌದು.
ಪರಮಾತ್ಮ ಎಲ್ಲ ವಿಷ ಕುಡ್ದ.
ಹೌದು.
ವಿಷ ಕುಡ್ಕೋತ ಬಂದ, ಪಾದ ಹಿಡ್ಕೊಂಡು ಇಲ್ಲಿ ತಾನು ಏರ್ಕೋತ ಬರ್ತದೆ.
ಹೌದು.
ಇಲ್ಲಿಗೆ ಬಂದಿತ್ತಿನ್ನ.
ಹೌದು.
ಇನ್ನು ಪರಮಾತ್ಮ ಸಾಯ್ತಾನಂದ.
ಹೌದು.
ಹೋಗಿ ಪಾರ್ವತಿ ಬಂದು ಏನ್ ಮಾಡುದು, ಮತ್ತೆ ಗಂಟ್ಲ ಕುತ್ತಿಗೆ ಹಿಡಿದಳು.
ಹೌದು.
ಕುತ್ತಿಗೆ ಹಿಡಿದಳು. ಕುತ್ತಿಗೆ ಹಿಡಿದಾಗ ಏನಾಯ್ತು, ಎಲ್ಲ ತೆಳಗಿನ ಮೈ ಪೂರ್ವ ಮೈ ಅಂತೂ ನೀಲಿ ವರ್ಣ ಆಯ್ತು.
ಹೌದು.
ಪರಮಾತ್ಮ ನೀಲಿ ವರ್ಣ ಆಯ್ತು. ಇನ್ನು ಸಾವು ಟೈಮದಾಗ ಬಂದು ಹಿಡಿದಳು. ಅವಾಗ ಪಾರ್ವತಿ ಹಿಡಿದಳು, ನಾ ಎಂದ ನಿನ್ನ ಹಿಡಿದಿನ ಅಂದ್ರಾಗ ಸೂರ್ಯಚಂದ್ರನ ನಲಗೊಂಡ ಪಾರಿರುವರೆಗೆ ಇದು ನನ್ನ ಕೂನಪ್ಪ ತಂದು ಗಂಡಸರಿಗೆಲ್ಲ ಗಂಟಲ ಗಂಟ್ಲಾಗುತ್ತೆ ಗಂಟಾಗ ತಿಳ್ಕೊಂಡು ಆಶೀರ್ವಾದ ಮಾಡ.
ಹಾ. ಹೌದು.
ಏನಾದ್ರೂ ಗಂಡಸರಿಗೆ ಗಂಟದು.
ಹೌದು.
ಗಂಡಸರಿಗೆ ಇಲ್ಲ ಐತಿ ಗಂಟದ ಗಂಟದ್ರಿ, ಹೆಣ್ಮಕ್ಳಿಗಿಲ್ಲ.
ಹೆಣ್ಮಕ್ಳಿಗಿಲ್ಲ. ಏ ಇಲ್ಲಪ್ಪ.
ನೋಡ್ರಿ, ಹೆಣ್ಮಕ್ಳು ಯಾವ್ದಾನ ಇಲ್ಲ, ಗರೆ ಗಂಡಸರಿಗೆ ಅಟ್ಟದ್ ಯಾರ್ದೈತಿ?
ಇಲ್ಲ.
ನಮ್ಮ ಮೌಂದ ಶ್ರಾಪ ನಿಮಗೈತೆ ಅಲ್ಲಿ.
ಹಾ.
ಅವಾಗ ನಿಮ್ಮಪ್ಪ ನೀಲವರ್ಣ ಆದ, ಅವನಿಗೆ ನೀಲಕಂಠ ಅಂತ ಹೆಸರು ಬಂತು ಪರಮಾತ್ಮಗ.
ಹೌದು.
ಪರಮಾತ್ಮ ಏನ್ ಹೆಸರು ಬಂತು?
ನೀಲಕಂಠ.
ನೀಲಕಂಠ ಅಂತ ಹೆಸರು ಬಂತು.
ಹೌದು.
ಇದು ಇತಿಹಾಸ ಹೆಂಗಾದ್ರಿ?
ಹಿಂಗ ಹೇಳ್ಬೇಕು.
ಇಲ್ಲಿ ಜನ ಬಹಳ ಸಭಾ ನಾಲ್ಕೇ ಮಂದಿ ಇದ್ರು ತಮ್ಮ.
ಹೌದು.
ಬಹಳ ಶಿಸ್ತದ.
ಹೌದು.
ಹಸು ಶಿಸ್ತದ, ದಾಲಿ ಮಾಡಾತಿಲ್ಲ, ಗದ್ದಲ ಮಾಡಾಕತ್ತಿಲ್ಲ.
ಹಾ. ಹೌದು. ಹೌದು.
ವಿಷಯಗಳನ್ನ ಒಬ್ಬರಿಗೆ ನಾವು ಪೆಟ್ಟಾಗ್ಲಾರ ಮಾತಾಡ್ಬಾರ್ದು, ಪೆಟ್ಟಾಗಬಾರ್ದು.
ಪೆಟ್ಟಾಗಂಗ ಇಲ್ಲ. ನಾಲ್ಕು ಮಂದಿಗೆ ಮೆಚ್ಚಿರ್ಬೇಕು, ನಾಲ್ಕು ಮಂದಿ ಹೌದಂದಿರ್ಬೇಕು.
ಇದು ವಿಷಯ ಗುರುನಾಥ್ ಮಾಸ್ತರ ಸುಮಿತ್ರಬಾಯಿ ಎರಡೂ ನಿಮ್ಮ ಮನೆ ಮಕ್ಕಳೇ ಕರೆ.
ಹೌದು. ಹೌದು.
ಇಲ್ಲಿ ವಿಷಯ ಹಚ್ಚಿರಿ, ಕೋರ್ಟ್ನಾಗ ಇತ್ತಪ್ಪ ಅಂತಂದು ಜಡ್ಜ್ ಆಗ್ಲೇಬೇಕಲ್ಲ.
ಏನಂದ್ರಿ? ಏನಂದ್ರಿ ನಂಗೆ ಮಾತಾಡ್ರಿ ಅಡ್ಡು
ಈ ಮನೆ ಮಕ್ಳು, ಇವ್ರ ಮನೆ
ಮತ್ತ ನಾ ಎಲ್ಲರೂ ದನ ಕಾಯರ್ ಮಕ್ಳು ಮಾಡಿ ಏನು?
ಎಲ್ಲ ಕೋರ್ಸಾಲೆ.
ಹಾ, ಮತ್ತೆ ಎರಡು ಮನಿ ಮಕ್ಕಳು ನಾವ್ಯಾರು ತಾಳ್ ಬಡಿಯೋರು, ಡಗ್ಗ ಬಡಿಯೋರು, ಆ ಕ್ಯಾಮ್ರಾದವ ಏನ್ರಿಪ್ಪ?
ನಾನೊಂದು ಮಾತು ಎತ್ತು ಕೇಳು, ದನ ಕಾಯರ್ ಕಮ್ಮ ತಿಳ್ಕೊಂಡೆ ನೀ?
ಯಾರ್ಯಾರು ಕಾಯ್ದಾರಪ್ಪ?
ಕೃಷ್ಣ ಪರಮಾತ್ಮ ಗೋಕುಲದಾಗ ದನ ಕಾಯ್ದ.
ಹೌದು. ಕಾಯ್ದಾನ.
ಹೌದಾ?
ಹೌದು.
ಆಲಕ್ರಾಯ ಪಾಲಕ್ರಾಯ, ದೇವರಾಯ ದುರ್ಪಕ್ರಾಯ ದೀಪಕ್ರಾಯ, ಕರಿಗೌಡ ಕೆಂಚಗೌಡ ಸ್ವಾಮರಾಯ ತುಕ್ಕಾಪರಾಯ, ಇವರು ದನ ಕಾಯ್ದಾರ.
ಹೌದು. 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 ಕಾಯ್ದಾರಪ್ಪ.
ಹೌದಾ?
ಹೌದು.
ದನ ಕಾಯ್ದ ಏನೇನ್ ಪಡ್ಕೊಂಡಾರ ತಮ್ಮ? ಸೂರ್ಯಚಂದ್ರ ನೆಲಗಂಗಿ ಅವ್ರ ಪಾರುಂಡ ಪೌರರಿಗೆ ಅವ್ರ ಗುಡಿ ಕಟ್ಟ್ಯಾರ ಮಗನ.
ಹೌದು. ಹೌದು ಹೌದು.
ಕೃಷ್ಣ ಪರಮಾತ್ಮ ಗುಡಿ ಅದಾವು.
ಕಟ್ಟ್ಯಾರ.
ಹೌದಲ್ಲ?
ಹೌದು.
ದನ ಕಾಯರ್ ಕಮ್ಮ ಅಂದೇನ ಮಗನ?
ಇಲ್ಲಪ್ಪ ಇಲ್ಲಪ್ಪ.
ಹಾ, ಹೌದಲ್ಲ?
ಹೌದು, ಬರಾಬರಿ. ಹೌದು.
ದನ ಕಾಯ್ದ ಸಿದ್ದರಾಮ.
ಯಾರು? CM Siddaramaiah ದನ ಕಾಯ್ದಾನ?
ಏಯ್, ಸೊಲ್ಲಾಪುರ ಸಿದ್ದರಾಮ.
ಆ ಸಿದ್ದರಾಮ, ಆ CM
Solapur Siddarama ದನ ಕಾಯ್ದ.
ಹೌದು ಹೌದು ಹೌದು.
ಹೌದಾ? ಅವನು ಗುಡಿ ಕಟ್ಟ್ಯಾರ ಮಗನ. ನೀ ಕಮ್ಮತ್ ನೀ ತಿಳ್ಕೊಂಡೆ ಮಗನ.
ಕಟ್ಟ್ಯಾರ ಕಟ್ಟ್ಯಾರ. ಹೌದಾ? ಇಲ್ಲಪ್ಪ.
ಅವರು ಹೆಚ್ಚಾದಾರ.
ಹೌದು, ನಮ್ಮನ್ನು ಕಟ್ತಾರಲ್ರಿ ನಮ್ಮನು.
ಹಾ, ಹಂದಿ ರೂಪ ಧಾರಣ ಮಾಡುವ ಶ್ರೀಕೃಷ್ಣ ಹರಿ ಏನ್ ಹಂದಿ ವಿಷ್ಣು ರೂಪ ಹಂದಿ ರೂಪ ಧಾರಣ ಮಾಡ್ಕೊಂಡು ಬಂದ.
ಹೌದು ಹೌದು.
ಹಂದಿ ಅಂದ್ರೆ ಸುಮಾರಲ್ಲ, ಇದು ತಲೆಯಾಗಿರ್ಲಿ.
ಹಾ ಹಾ. ಹೌದು.
ಪ್ರತಿಯೊಂದು ಜಾಗದಾಗ ಒಂದೊಂದು ಪ್ರಾಣಿ ಒಳಗ
ಹಾ, ನೋಡಲ್ಲಿ ಹುಲಿ ಬರೋಬ್ಬರಿ ಇದು ಮಾತ.
ನರಕಾಸುರ ದೈತ್ಯ ಕ್ವಾಟಿ ಕಟ್ಟಿ 12,000 ದಂಡ ಕಟ್ಟಿ ಒಳಗಿಟ್ಟಿದ್ದ.
ಹಾ. ಹೌದು.
ಅವಾಗ ಬಿಡಿಸೊಂದು ಸಂದರ್ಭ ವರರೂಪ ಧಾರಣ ಮಾಡ್ಕೊಂಡು, ವರರೂಪ ಅಂದಾರ ಅದಕ್ಕೆ, ವರರೂಪ ಧಾರಣ ಮಾಡ್ಕೊಂಡು ಬಂದು ಅಲ್ಲಿ ಬಿಡಿಸೊಂದು ಸಂದರ್ಭ ಬಂದು ಹೋದ.
ಹೌದು. ಹೌದು. ಹೌದು.
ಇದು ಹಿಂಗದ ಮಾತು.
ಹಾ ಹಾ.
ವಿಷಯಗಳನ್ನ ನಾವು ಪ್ರತಿಪಾದನೆ ಮಾಡ್ಬೇಕು. ಅದಕ್ಕಂದ್ರೆ ಹೊತ್ತು ಬಂದ ಕತ್ತಿ ಕಾಲು ಹಿಡಿ ಅಂದಾರ ನೋಡ್ರಿ. ಕತ್ತಿನ ಒಂದು ಕಾಲಕ್ಕೆ ನಮಗೆ ಸ್ವಲ್ಪ ಉಪಯೋಗ ಬರ್ತದ.
ಮಾತು ಹೇಳಕತ್ತ ಸೂಜಿ ಬಿದ್ರೆ ಸಪ್ಪಳ ಆಗಲ್ಲ, ಎಷ್ಟು ಚಂದ ಕೂತದ ನೋಡು ದೈವ. ಇಂಥ ಮಾತು ನುಡಿ ಹೇಳಕತ್ರಿ ಹಂಗ ಉಗ್ರ ಬಂದಂಗ.
ಯಾಕೆ ನನಗೆ ಹಾಡ ಬರ್ತಿಲ್ಲನು?
ಹಾ, ನಾವು ಹಾಡ
ನನಗೂ ಜನಪದ ಕಡದವು. ಅಕ್ಕ ನಿನ್ನ ಮಗಳು ನನಗೆ ಚಿಕ್ಕವಳಾಗಲ್ಲ,
ಪಕ್ಕದ ಮನಿ ಪದ್ಮ ನನಗ ಜೋಡಿ ಆಗಲ್ವ?
ಇವೆಲ್ಲ ಹಾಡುಗಳಲ್ಲ.
ಬ್ಯಾಡ.
ಖರೆ ನಮ್ಮಿಂದ ಧಮಕ್ಕೆ ತಿಳಿಬೇಕಾಗ್ಯದ.
ಹೌದು,
ಖರೆ ನಾ ನಿಮ್ಗೆ ಹಾಡೋರು ಬೇಡ ಅನ್ನಂಗಿಲ್ಲ.
ಬ್ಯಾಡ. ಇಂಥ ಜಾನಪದ ಪೆಂಡಿಂಗ್ ಅದಾವ ನಮ್ಮ ಬಳಿ ಪೆಂಡಿಂಗ.
ಏ ಬೇಡ ಹೇಳ.
ಬಿ ಬಿ ಪಾತಿ ಮನ ಕತಿ ಕೇಳರಿ ಕುಂತ ಬಡತನ ಕಾಣತಿತ್ರಿ ಅವರಿಗೆ ಪರೀತ. ಬಿ ಬಿ ಪಾತಿ
ಪಾತಿ ಮಾನ ಕತಿ ಕೇಳರಿ ಕುಂತ ಬಡತನ ಕಾಡತಿತ್ತೋ ಕೇಳರಿ ವಿಪರೀತ.
ಒಂದೇ ಸೇರಿ ಉಡಾತಿದಳು ಇಲ್ಲದರ ಹೊರತ, ಅದಕ್ಕ ಹೊಲಗಿಯ ತ್ಯಾಪಿ ಮುಳ್ಳುರದರುವಾತ.
ಹೊರತ ಮುನ್ನೂರದರವತ್ತ
ನೆರ ಮಣಿ ಮುದುಕಿದು ಸೂಜಿಯ ಬೀಸ್ತ.
ಗತ್ತ.
ಯಾಕಂದ್ರ ಇಂಥ ಬಾಳದವ್ ಹಾಡಕತ್ರ ಬಿಬಿ ಪಾತಿಮನು ಮೌಲಾಲಿ ಶರಣನು.
ಭಾಳ ಒಳ್ಳೆ ಹಾಡುಗಾರ ನೀನು. ಯಾಕಂದ್ರೆ ಬಸವಂದ್ರ ಸಾಮಾನ್ಯ ಅಲ್ರಿ.
ಹೌದ್ರಿ,
ನೋಡ್ರಿ, ಅಂಬಿಗರ ಸಮಾಜ ಹುಟ್ಟಿದ ಸಹಿತ ಹಾಲು ಮತ್ತು ಕೀರ್ತಿ ಬಹಳ ಚಂದ ಮಾತಾಡ್ತಾನ.
ಹೌದು,
ಭಾಳ ಹುಡುಗ ನೋಡಿ ಎಂತ ಎಲ್ಲ ಯಾವ ಹಾಡು ಕೇಳ್ತೀವಿ ಗತ್ತಿ ಮೇಲೆ ಹಾಡ್ತಾನ.
ಹಾಡ್ತೇವ್ರಿ.
ಗಿಗಿ ಪದ ಹಾಡ್ತಾನ ಮಗನ.
ಗಿಗಿ ಪದ ಹಾಡ್ತೇವ್ರಿ, ಚೌಡ್ಕಿ ಪದ ಹಾಡ್ತೇವ್ರಿ, ಸೋಬಾನ್ ಪದ ಹಾಡ್ತೇವ್ರಿ.
ಹಾ ಹಾ ಸೋಬನ್ ಪದ ಹೆಂಗ ಹಾಡ್ತಿ ಮಗನ?
ಇಲ್ಲಿ ಬ್ಯಾಡ ಬೇಡ,
ಬೇಡ ಅಂದೆ,
ಬ್ಯಾಡ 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 ಬ್ಯಾಡ.
ಬ್ಯಾಡ ಬೇಡ ಅಂದನು.
ಸರ ಒಂದು ಮಾತು ಹೇಳೋದೈತಿ ದೈವಕ್ಕ, ಇದು ಹಿಡಿ
ಹಾ ಹೇಳ ಏನು
ಮಾಯಕ.
ಹಿಡಿಯನ ನಾ ಏನು ಹಿಡಿಯಂತ.
ನನ್ನ ನೌದರ ಇಟ್ಟತ್ತನ ಒಂದು ಏ ಕಾಕನಿ ಕೈ ಮುಗಿತು, ಒಂದ್ 5 ನಿಮಿಷ ಶಾಂತಿ ಆಗು. ಒಂದು ಮಾತು ಕೇಳಿ ದೈವಕ್ಕ ಇಟ್ಟತ್ತನ ನಿಮಗ ಕುಲು ಕುಲು ಅನ್ನಂಗ ಹೊಟ್ಟಿ ಬೇಣಾಗಂಗ ನಗಸೀನಿ. ಹೌದಾ?
ಹೌದು,
ಸತ್ಯ ನಡೆದಿರ್ತಕ್ಕಂಥ ಘಟನೆನೇ ಮಾತಾಡ್ಬೇಕು ಹೊರತಾಗಿ ಸುಳ್ಳ ಗೊಳ್ಳ ಹೇಳಿ ಹೋಗುವಂತ ಮಾತಲ್ಲ.
ಹೇಳಬೇಡ ಹೇಳ.
4 ಮಂದಿ ಹೌದಂದಿರ್ಬೇಕು, ಮಾತಿದ್ ಹೋಗಿ ಮನುಷ್ಯಗೆ ಮುಟ್ಟಿರ್ಬೇಕು.
ಹಾ
ಬಡತಾನ ಸಂಸಾರ, ದುಡಿದ್ರು ಹೊಟ್ಟೆ ತುಂಬುತ್ತಿತ್ತು, ದುಡಿಲಿಕ್ಕೂ ಉಪವಾಸ ಮಕ್ಕಳು ಎಳೆ ಇತ್ತು. ಭಗವಂತ ಅಂತ ಪರಿಸ್ಥಿತಿ ಇಟ್ಟಿದ್ದ.
ಹೌದು ಹೌದು.
ಹೌದಾ?
ಹಾ
ಅವಳಿ ಜವಳಿ ಇಬ್ರು ಅಣ್ಣ ತಮ್ಮರಿದ್ರು. 3 ಎಕರೆ ಹೊಲ ಇತ್ತು.
ಹಾ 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 ಹಾ
3 ಎಕರೆ ಹೊಲ ಇತ್ತು. ಅವಳಿ ಜವಳಿ ಅಣ್ಣ ತಮ್ಮರಿದ್ರು, ದುಡಿದ್ರು ಹೊಟ್ಟೆ ತುಂಬುತ್ತಿತ್ತು, ದುಡಿಲಿಕ್ಕೆ ಉಪವಾಸ ಇತ್ತು. ತಮ್ಮಗ ಹೊಲಕ್ಕೆ ಕರ್ಕೊಂಡು ಹೋದ ಅಣ್ಣ.
ಯಾರು ಅಣ್ಣ? ಹೌದು.
ಅಣ್ಣ ತಮ್ಮ ಹೊಲಕ್ಕೆ ಕರ್ಕೊಂಡು ಹೋಗಿ ತಮ್ಮಗ ನೇಗಿಲಿ ಹೂಡಿ ಕೊಟ್ಟ. ಅಣ್ಣಿದ್ದವ ಕಂಟಿ ಕಡ್ದು ಒಟ್ಟಿಗೆ ಹಚ್ಚಲಕತ್ತಿದ್ದ.
ಏನ್ ಹಚ್ಚಕತ್ತಿದ್ದ?
ಕಂಟಿ ಕಡ್ದು ಒಟ್ಟಿಗೆ ಹಚ್ಚಲಕತ್ತಿದ್ದ.
ಮುಳ್ಳು ಹಚ್ಚಕತ್ತಿದ್ದ ಮುಳ್ಳು.
ಮುಳ್ಳ ಹಚ್ಚಕತ್ತಿದ. ಒಂದು ಮಲುತ್ತಿರುವುದ ತಮ್ಮ, ಎರಡು ಮಲುತ್ತಿರುದ, ಮೂರನೇ ಮಲುವಿಗೆ ಬಂಗಾರದ ಗಂಟ ಹತ್ತಿತ್ತು. ಬಂಧುಗಳೇ, ಬಂಗಾರದ ಗಂಟ
ಯಾರಿಗೆ? ತಮ್ಮಗ. ವಾ ವಾ.
ತಮ್ಮಗ ಬಂಗಾರದ ಗಂಟ ಹತ್ತಿತು.
ಹ್ಞೂ
ಹತ್ತಿರ್ತಕ್ಕಂಥ ಟೈಮ್ದಾಗ ಅಣ್ಣಗ ಕರಿತಾನೆ, ಏಣ ಓಡಿ ಬಾ, ನಮ್ಮ ಭೋಗ ತೆರೆದು ಹೋಯ್ತು, ಇವತ್ತಿಗೆ ನಾವು ಶ್ರೀಮಂತರಾದೇವಿ, ಬಾ ಅಣ್ಣ ಬಾ ಅಣ್ಣ ಅಂತಲ್ಲಕತ್ತ.
ಬಡತನ ಹಿಂಗೆ ಬಿಡ್ತು,
ಬಡತನ ಹೀಗಿತ್ತು. ಅಣ್ಣ ಓಡಿ ಬಂದು ಹೆಗಲ ಮೇಲೆ ಕೊಳ್ಳಿ ಇಟ್ಕೊಂಡು ಬಂದು ನೋಡ್ಲಕತ್ತ ಬಂಗಾರದ ಗಂಟೆ ಎತ್ತಿತ್ತು. ತಮ್ಮ ಅಂದ, ಏನ ಬಂಗಾರದ ಗಂಟೆ ಎತ್ತದ, ಅವ್ವ ಕಟ್ಟಿ ರೊಟ್ಟಿ ಕಾರ್ಯಾಳ ಹಿಂಡಿ ಕಟ್ಟಾಳ, ಊಟ ಮಾಡಿ ಬಂಗಾರದ ಗಂಟೆ ತಗೊಂಡು ಮನಿಗೆ ಹೋಗುಮಣ್ಣ ಅಂತ ಹೇಳಿ ಕಿಶನ್ ತಮ್ಮಲ್ಲಕತ್ತಿತ್ತು.
ತಮ್ಮ ಅಣ್ಣಗೆ ಹೇಳ್ದ.
ಅಣ್ಣ ಮನಸ್ಸಿನಾಗ ಹೊಂಚಾಕದ, ಇದು ಅರ್ಧ ಪಾಲ ತಮ್ಮಗ್ ಹೋತದ, ಅರ್ಧ ಪಾಲ ನನಗ ಬರ್ತದ, ಇದು ಒಟ್ಟು ನನಗೆ ಬರ್ಬೇಕಂತ ತಿಳ್ಕೊಂಡು ಮನದಾಗ ಹೊಂಚ್ ಹಾಕೊಂಡ, ಪರಕ್ ಮಾಡ್ಕೊಂಡ.
ಏನತ್ತ? ಹಾ, ಮನಸ್ಸು ಪರಕ್ ಮಾಡ್ದ.
ಎಣ ಬಾ ತೆಗಿ ಕೊಳ್ಳಿ ತಳಗಿಡು ಕೈಕಾಲು ಮರಿ ತೊಕ್ಕ ಊಟ ಮಾಡೋ ಮತ್ತ ತಮ್ಮತ್ತಿತ್ತು.
ಹೌದು.
ಏ ತಮ್ಮ ನೀ ಊಟ ಮಾಡು, ಒಂದು ಕಂಟಿ ಹೊಲದಾಗ ಮೂಲಾಗ್ಯದ ನನಗದ ಕಂಟಿ ಕಡ್ದು ಊಟ ಮಾಡ್ತೀನಿ ಅಂತ ಮನದಾಗ ಅಣ್ಣ ಹೊಂಚಾಕದ ಬಂಧುಗಳೇ.
ಹೌದು ಹೌದು.
ಮನದಾಗ ಹೊಂಚಾಕದ. ಹಾಕಿರ್ತಕ್ಕಂಥ ಟೈಮ್ದಾಗ ತಮ್ಮ ಹೇಳ್ತು, ಎಣ ಆಮೇಲೆ ಕಡಕತ್ತಿ, ಓ ಎಣ ಊಟ ಮಾಡೋಣ ಬಾರೋ ನನ್ನ ಅಣ್ಣ ತಿಳ್ಕಿಸಿಂದ ಅಣ್ಣ ತಮ್ಮಗೆ ಅಣ್ಣಗೆ ಕೇಳ್ತಿತ್ತು, ತಮ್ಮ ಅಂದ.
ಇಬ್ರು ಕೂಡ ಊಟ ಮಾಡೋಣ ಬಾಯ ಅಣ್ಣ. ಹೌದು.
ಅನ್ನುವಂಥ ಟೈಮ್ದಾಗ ಯಾಕಾಗಲಕ್ಕ ನೀವು ಊಟ ಮಾಡಂದ. ಬುತ್ತಿ ಬಿಚ್ಚಿ ಕಟ್ಟಿ ರೊಟ್ಟಿ ಕಾರಾಳ ಹಿಂಡಿ ತಗೊಂಡ್ ಕಿಸಿಂದ ಬಾಯಿಗ ತುತ್ತು ಹಾಕೋತಿದ್ದ. ಹೆಗಲ ಮೇಲೆ ಇರ್ತಕ್ಕಂಥ ಕೊಡ್ಲಿ ತಗೊಂಡು ತಮ್ಮನ ಕೈ ಕಡ್ದ ಬಂಧುಗಳೇ.
ಯಪ್ಪ,
ತಮ್ಮನ ಕೈ ಕಡ್ದ. ಎಣ ನನ್ನ ಹೊಲ ತಗೋ, ಮನಿ ತಗೋ, ಬೆಳ್ಳಿ ತಗೋ, ಬಂಗಾರ ತಗೋ, ನನಗೆ ಒಯ್ದು ಗೌಡ್ರ ಮನ್ಯಾಗ ಜೀತೆಟ್ ಅದಿಟ್ಟು ಪಗಾರ ನೀನೇ ತಗೋರು ಅಣ್ಣ, ನನಗೆ ಬಿಡು ಓ ಭಗವಂತ ಅಂತ ಕೈ ಕಾಲು ಬಿದ್ದು ಬಾಯಾಗ ಮಣ್ಣು ಹಾಕೊಂಡು ಬೇಡ್ಕೊತಿತ್ತು.
ತಮ್ಮ
ತಮ್ಮ ಬೇಡ್ಕೊತಿತ್ತು.
ಹಾ,
ಅಣ್ಣಗ ಕರುಣೆ ಬರ್ಲಿಲ್ಲ. ಏ ಹುಚ್ಚ, ಇದಿಟ್ಟು ಬಂಗಾರ ನಿನಗೆ ಹೋತದ, ಒಟ್ಟು ನನಗೆ ಆತದ ಅಂತ ತಿಳ್ಕೊಂಡು ಅಣ್ಣನ ತಮ್ಮನ ರುಂಡ ಕಡ್ದ ಬಂಧುಗಳೇ.
ಅಣ್ಣನ ರುಂಡ ಕಡ್ದ.
ತಮ್ಮನ ರುಂಡ ಕಡ್ದ.
ವಾ,
ಕೈಯಾಗಿರ್ತಕ್ಕಂಥ ಕೊಡ್ಲಿ ಒಯ್ದು ಒಂದು ಕೈಯಾಗ ದಂಡ ಹಿಡ್ದ, ಒಂದು ಕೈಯಾಗ ರುಂಡ ಹಿಡ್ದ, ಎಡ್ಡು ತಂದು ಕಿಸಿದ ಕಣಕಿ ಬಣೆ ಮ್ಯಾಗ ಮುಚ್ಚಿಟ್ಟ.
ಹೌದೌದು.
ಕಣಕಿ ಬಣೆ ಮ್ಯಾಗ ಮುಚ್ಚಿಟ್ಟ. ಕಣಕಿ ಮನೆ ಮುಚ್ಚಿಡ ನಾನ್ ನೋಡ್ರಿ, ಅಂಗಾಲಿಗೆ ಹೇಸ್ಕಿಲ್ಲತ್ತ, ಕಳ್ಳಿಗೆ ನಾಚ್ಕಿಲ್ಲತ್ತ. ತಾಯಿ ದೊಡ್ಡ ಗೌಡ್ರ ಮನೆಗೆ ಹೋಗಿ ಕಿಸಿಂದ ಮುಸುರಿ ತಿಕ್ಕಿ, ಗೌಡ್ರ ಮನೆಯಾಗ ಒಂದು ಫಂಕ್ಷನ್ ಇತ್ತು, ಮುಸುರಿ ತಿಕ್ಕಿ ಬರುವಂತ ಟೈಮ್ದಾಗ ಗೌಡ್ರು ಒಂದು ಗಂಗಳ ಅನ್ನ, ಒಂದು ಗಂಗಳ ಹುಗ್ಗಿ, ಒಂದಿವ್ಸ ಹೋಳ್ಗಿ ಕಟ್ಟಿ ಕಿಸಿದ ಮಕ್ಳು ಅಂತ ಒಯ್ಯ ತಿಳ್ಕಿಸಿದ ಕೊಟ್ರು. ಇನ್ನು ಮನೆಗೆ ಹೋದ್ರ ಮಕ್ಳಿಲ್ಲ, ಹೊಲ್ದಾಗ ಮಕ್ಳು ಅಂತ ತಿಳ್ಕೊಂಡು ಅದೇ ಬುತ್ತಿ ತಂದು ಹೊಲಕ್ಕೆ ತಾಯಿ ಬಂದಳು.
ಯಪ್ಪ,
ತಾಯಿ ಬಂದಳು. ತಾಯಿ ಬರೋಣ ಏನಂದ್ಳು, ಯಪ್ಪ ತಮ್ಮೇಲೆ ಹೋಗ್ಯಾನಪ್ಪ, ನೀವು ಒಬ್ನೇ ಅದಿಯಲ್ಲ ತಂದ, ಊಟ ಮಾಡಕತ್ರಿ ಬರ್ರಿ ಅಂದ್ಳು.
ಇಬ್ರು ಕೂಡ ಊಟ ಮಾಡಕತ್ರಿ.
ಯವ್ವ ತಮ್ಮ ದೋಸ್ತರು ಕೂಡ ಮ್ಯಾಗಿನ ಹೊಲ ನೋಡ್ಕೊಂಡ್ ಬರ್ತೀನಿ ಅಂತ ಮ್ಯಾಗಿನ ಹೊಲಕ್ಕೆ ಹೋಗಾನ. ಯವ್ವ ನಾ ಉಣ್ತೀನಿ ತಗೊಂಬಾ ಬುತ್ತಿ ಅಂದ. ಬುತ್ತಿ ಕೈಕಾಲು ಮಾರಿ ತಕೋ, ತಮ್ಮ ಬರಲಕ್ಕ ಬರ್ತಾನ ಉಣ್ತಾನ, ನೀವು ಊಟ ಮಾಡ್ತಾರ. ಬುತ್ತಿ ಬಿಚ್ಚಿ ಉಳ್ಳಾಕ ಕೊಟ್ಲ ತಮ್ಮಗ ಅಣ್ಣ ಮಗನಿಗೆ. ಮಗನಿಗೆ ಉಣುವಂತ ಟೈಮ್ದಾಗ ಮಗನಿಗೆ ನೆತ್ತಿಗೇರ್ತು, ಕೊಡ ಎಲ್ಲಿತ್ತು, ಬಣಿಮಿ ಬಲ್ಲಿತ್ತು.
ಹಾ ಹಾ ಹಾ.
ಕೊಡ ಬಣಿಮಿ ಬಲಿತ್ತು, ಮಗನಿಗೆ ನೆತ್ತಿಗೇರಿತ್ತು. ಯಪ್ಪ ನೀರಿಲ್ಲಾರ ಹಂಗೆ ಕೂತಿಲ್ಲ ಓ ಯಪ್ಪ ತಿಳ್ಕಿಸಿ ಒಂದ್ ಸರಿ ನೀರ್ ತರ್ತೀನಿ ಊಟ ಮಾಡತ್ತಂದ. ತಾಯಿ ನಾ ಕ್ಯಾಚ್ ಮುಂದಕ್ಕೆ ಹೋಗಿದ್ಳು. ಈ ಮಗನಿಗೆ ಹೊಂಚ ಮನಸ್ಸಿನಾಗ ಉಕ್ಲಕತ್ತು ಹೋತಳ.
ಓಡ್ಕೊತ ಹೋಗಿ ಉಕ್ಲಕತ್ತು ನೋಡ್ತಾಳ ಅಲ್ಲಿ ಸತ್ತಿ ಬಿದ್ದ ಹೆಣ ತಮ್ಮಂದು.
ಹೋದಂತ ಟೈಮ್ದಾಗ ಮಗ ಹೇಳ್ತೀನಿ, ಹೋದ್ಲಂದ್ರ ಕಣ್ಕಿ ಬನಿ ಬಲ್ಲಿ ನಮ್ ನೋಡು ಈಡ್ಯಾಳ ಅಂತ ತಿಳ್ಕೊಂಡು, ಯವ್ವ ನೀ ಹೋಗಬೇಡ, ನಾ ಹೋಗಿ ತರ್ತೀನಿ ಬಾ ಅಂತಂದ. ನೋಡಪ್ಪ ನಿಮ್ಮ ಮುತ್ಯ ಉಣುವಂತ ಆಗಲ್ಲ, ನಿಮ್ಮ ಮುತ್ಯ ಬಿಟ್ಟಿಲ್ಲ, ನಿಮ್ಮ ಅಪ್ಪ ಬಿಟ್ಟಿಲ್ಲ, ಉಣುವಂತ ಆಗಲು ಬಿಟ್ಟು ಎದ್ದು ಹೋಗೋ ಪದ್ಧತಿ ನಮ್ಮಲ್ಲಿದ್ದ. ಒಂದೇ ಎದ್ದು ಹೋದಂದ್ರ ಆನೆಗೆ ತೊಟ್ಟಳೆ ಆನೆ ಇಟ್ಲು.
ಹೌದು.
ಕೊಡದ ಬಲಿ ಬಂದ್ರು. ಕೊಡದ ಬಲಿ ಬರುವಾಗ ನೆದರು ಹೋಯ್ತು. ಎತ್ ಯಾಕಂದ್ರೆ ಎತ್ತುಗಳ ಕಡೆ ನೆದರು ಹೋಯ್ತು. ಎತ್ತುಗಳು ಹಂಗೆ ಕಟ್ಟಿಯಲ್ಲಪ್ಪ, ಕಂಟಿಗೆ ಒಂದು ನಾಲ್ಕು ಸುಡು ಕನಿಕೇರ ಒಗಿಬೇಕಿಲ್ಲೋ ಭಗವಂತ ಅಂತ ಮಗನಿಗೆ ಹೇಳಿದ್ರು.
ಹೌದು.
ಒಗಿತೀನಿ ಹೇಳು ಒಣ್ಣೂರದಾಗ, ಇಲ್ಲಿ ಹೇಳ ನಾ ಒಗಿತೀನಿ.